ಸಾಮಾನ್ಯವಾಗಿ ಇಪಿಎಫ್ ಅಲ್ಲಿ ಏನಾದ್ರೂ ತಿದ್ದುಪಡಿ ಮಾಡಬೇಕು ಅಂತಂದ್ರೆ ನೀವು ಕೆಲಸ ಮಾಡ್ತಿರುವಂತ ಸಂಸ್ಥೆ ಹತ್ರ ಹೋಗಬೇಕು, ಅರ್ಜಿಯನ್ನ ಸಲ್ಲಿಸಬೇಕು. ಇನ್ಮುಂದೆ ಆ ತಲೆನೋವೇ ಇಲ್ಲ. ಗ್ಯಾರಂಟಿ, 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 ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ನೀವು ಇಪಿಎಫ್ ನ ಸದಸ್ಯರಾಗಿದ್ದೀರಾ ಅಂದ್ರೆ ಇಪಿಎಫ್ ನ ಪಡಿತಾ ಇದ್ದೀರಾ, ಹಾಗಾದ್ರೆ ನಿಮಗೊಂದು ಗುಡ್ ನ್ಯೂಸ್ ಇದೆ. ಸಾಮಾನ್ಯವಾಗಿ ಇಪಿಎಫ್ ಅಲ್ಲಿ ಏನಾದ್ರೂ ತಿದ್ದುಪಡಿ ಮಾಡಬೇಕು ಅಂತಂದ್ರೆ ನೀವು ಕೆಲಸ ಮಾಡ್ತಿರುವಂತ ಸಂಸ್ಥೆ ಹತ್ರ ಹೋಗಬೇಕು, ಅರ್ಜಿಯನ್ನ ಸಲ್ಲಿಸಬೇಕು, ಸಾಕಷ್ಟು ಪ್ರಕ್ರಿಯೆಗಳಿರುತ್ತೆ. ಆದರೆ ಇನ್ಮುಂದೆ ಆ ತಲೆನೋವೇ ಇಲ್ಲ. ಹಾಗಾದ್ರೆ ಏನಿದು ಸ್ಟೋರಿ ಅಂತೀರಾ? ಈ ಬಗ್ಗೆ ಒಂದು ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಇಪಿಎಫ್ ಅನ್ನ ಪಡೆಯೋರಿಗೆ ಹೊಸ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ ಸರ್ಕಾರ. ಉದ್ಯೋಗ ನೀಡಿದ ಕಂಪನಿಯ ಹಸ್ತಕ್ಷೇಪ ಇಲ್ಲದೆ ಇನ್ಮುಂದೆ ಆನ್ಲೈನ್ ನಲ್ಲಿ ಇಪಿಎಫ್ ಅನ್ನ ವರ್ಗಾಯಿಸುವ ಅವಕಾಶವನ್ನ ಕೊಟ್ಟಿದ್ದಾರೆ. ಹೌದು, ಉದ್ಯೋಗಕ್ಕೆ ಸೇರುವ ಸಮಯದಲ್ಲಿ ಯುಎಎನ್ ನೋಂದಣಿಯನ್ನ ನಾವು ಕೆಲಸ ಮಾಡ್ತಿರುವಂತ ಕಂಪನಿಗಳು ಮಾಡ್ತವೆ. ಅನೇಕ ಬಾರಿ ನಮ್ಮ ವೈಯಕ್ತಿಕ ಮಾಹಿತಿಗಳು ತಪ್ಪಾಗಿರ್ತವೆ. ಈ ತಪ್ಪುಗಳನ್ನ ಸರಿಪಡಿಸಲು ಅಗತ್ಯ ದಾಖಲೆಗಳ ಜೊತೆ ಆನ್ಲೈನ್ ನಲ್ಲಿ ಮನವಿ ಮಾಡಬೇಕಾಗಿತ್ತು. ಇನ್ನು ಬದಲಾವಣೆ ಮಾಡುವ ಮೊದಲು ಮನವಿಯನ್ನ ಕಂಪನಿ ಪರಿಶೀಲನೆ ಮಾಡಬೇಕು, ಅನುಮೋದನೆ ಮಾಡಬೇಕು, ಇಪಿಎಫ್ಗೆ ಅವರು ರವಾನಿಸಬೇಕಾಗಿತ್ತು. ಇದನ್ನ ಜಂಟಿ ಘೋಷಣೆ ಅಂತ ಕರೀತಾರೆ. ಆದ್ರೆ ಈ ಪ್ರೊಸೆಸ್ ಏನಿದೆಯಲ್ಲ, ಇದು ದೊಡ್ಡ ತಲೆನೋವಾಗಿತ್ತು. ಆದ್ರೆ ಈಗ ಸರ್ಕಾರ ಇಪಿಎಫ್ ಪೋರ್ಟಲ್ ಅನ್ನ ಸರಳಗೊಳಿಸ್ಬಿಟ್ಟಿದೆ. ಇದರಿಂದ ಸದಸ್ಯರು ತಮ್ಮ ವೈಯಕ್ತಿಕ ವಿವರವನ್ನ ಅಪ್ಡೇಟ್ ಮಾಡುವಾಗ ಯಾವುದೇ ರೀತಿಯಾದಂತ ಸಮಸ್ಯೆಯನ್ನ ಎದುರಿಸೋ ಹಾಗೆ ಇಲ್ಲ ಅಂತ ಕೇಂದ್ರ ಕಾರ್ಮಿಕ ಸಚಿವ ಮನ್ಸುಖ್ ಮಾಂಡವಿಯ ತಿಳಿಸಿದ್ದಾರೆ. ಅಂದ್ರೆ ನಮ್ಮ ಹೆಸರು, ಜನ್ಮ ದಿನಾಂಕ, ವೈಯಕ್ತಿಕ ಮಾಹಿತಿ ಎಲ್ಲದರ ವಿಚಾರದಲ್ಲೂ ಎಲ್ಲಾದ್ರೂ ತಪ್ಪಾಗಿದ್ರೆ ಅದನ್ನ ನಾವೇ ಅಪ್ಡೇಟ್ ಮಾಡ್ಬೋದು. ಇಪಿಎಫ್ ಖಾತೆಗೆ ಆಧಾರ ಸಂಖ್ಯೆಯನ್ನ ಜೋಡಣೆ ಮಾಡಿ ಇ ಕೆವೈಸಿ ಪೂರ್ಣಗೊಳಿಸಿರುವಂತಹ ಸದಸ್ಯರು ಇನ್ಮುಂದೆ ಆಧಾರ್ ಒಟಿಪಿ ಮೂಲಕವಾಗಿ ಹಣವನ್ನ ಪಡಿಬಹುದು. ಆದ್ರೆ ಅಕ್ಟೋಬರ್ ಒಂದು ಎರಡು ಸಾವಿರದ ಹದಿನೇಳರ ಬಳಿಕ ಆಧಾರ್ ಲಿಂಕ್ ಅನ್ನ ಕಡ್ಡಾಯಗೊಳಿಸಿದ ಬಳಿಕ ಯುಎಎನ್ ಪಡೆದಿರುವಂತಹ ಸದಸ್ಯರಿಗೆ ಈ ಸೌಲಭ್ಯ ಲಭ್ಯವಾಗಿರುತ್ತೆ. ಆಧಾರ್ ಸಂಖ್ಯೆಯ ಜೊತೆ ಯುಎಎನ್ ಲಿಂಕ್ ಮಾಡಿದ್ರೆ ಮಾತ್ರ ಯಾವುದೇ ತಿದ್ದುಪಡಿಯನ್ನ ಭೌತಿಕವಾಗಿ ಉದ್ಯೋಗದಾತರಿಗೆ ಸಲ್ಲಿಸಬೇಕಾಗತ್ತೆ. ಪರಿಶೀಲನೆ ಬಳಿಕ ಅನುಮೋದನೆಗಾಗಿ ಇಪಿಎಫ್ಗೆ ಸಲ್ಲಿಸಬೇಕಾಗತ್ತೆ. ಇನ್ಮುಂದೆ ಸರಳವಾಗಿ ನಾವೇ ಅಪ್ಡೇಟ್ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಪ್ರತಿನಿತ್ಯ ಇಪಿಎಫ್ ನ ತಿದ್ದುಪಡಿ ಮಾಡಬೇಕು ಅಂತ ಅನೇಕ ಮನವಿಗಳು ಬರ್ತಾ ಇತ್ತು. ಹೀಗಾಗಿನೇ ಹೊಸ ಯೋಜನೆಗೆ ಸರ್ಕಾರ ಈಗ ಹೆಜ್ಜೆಯನ್ನ ಇಟ್ಟಿದೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.